ಡಿಸಿಸಿ ಬ್ಯಾಂಕ್ ನೂತನ ಅಧ್ಯಕ್ಷರಾಗಿ ಸಿ ಟಿ ರವಿ ಅವಿರೋಧವಾಗಿ ಆಯ್ಕೆಯಾಗಿದ್ದು ಜಿಲ್ಲಾ ಕನ್ನಡ ಸೇನೆ ವತಿಯಿಂದ ಅಭಿನಂದಿಸಲಾಯಿತು.
ಒಂದು ಗ್ರೂಪ್ ಫೋಟೋ, ಒಂದು ಕಾಫಿ ಕೊಡಿ ಅವರಿಗೆ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ಡಿಸಿಸಿ ಬ್ಯಾಂಕ್ ಬಡವರಿಗಾಗಿ ಸ್ಥಾಪನೆಯಾಗಿದ್ದು ನಮಗೆ ವಿಶ್ವಾಸವಿದೆ. ಸಿ ಟಿ ರವಿ ಅವರು ಬಡವರ ಪರ, ನೊಂದವರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಾರೆ ಎಂದರು.
ಇವತ್ತು ನಮ್ಮ ಜಿಲ್ಲಾ ಕೇಂದ್ರವಾದ ಡಿ ಸಿ ಸಿ ಬ್ಯಾಂಕು ನೂತನವಾಗಿ ಅಧ್ಯಕ್ಷ ಗಾದೆ ಹಿಡಿದಂಥ ಡಾಕ್ಟರ್ ಸಿ ಟಿ ರವಿಯಣ್ಣವರು ನಿಜವಾಗ್ಲೂ ಅವರು ಚತುರ ರಂಗದಲ್ಲಿ ಆಡಿರೋಂಥದ್ದು. ಯಾಕೆ ಅಂತಂದರೆ ಹಿಂದೆ ನಾಲ್ಕು ವರ್ಷ ಎಮ್ ಎಲ್ ಎ ಆದ ಸಂದರ್ಭದಲ್ಲಿ, ಸಚಿವರಾದ ಸಂದರ್ಭದಲ್ಲಿ ಒಳ್ಳೆ ಕಾಮಗಾರಿಗಳನ್ನು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಯಾರನ್ನೂ ದೂರ ಅಂತ ಕೆಲಸ ಅವರು ಎಲ್ಲೂ ಮಾಡಿಲ್ಲ. ಹಾಗಾಗಿ ಇವತ್ತು ನಿಜವಾಗ್ಲೂ ಒಂದು ಬಡಕು ಇದು ಇವರು ಲಕ್ಷ್ಮಣ್ ಅವರು ಹೇಳಿದಂಥ ಸಂದರ್ಭದಲ್ಲಿ ಈ ಬ್ಯಾಂಕು ಬಡವರಿಗೆ ಇರೋದಂಥದ್ದು, ರೈತರಿಗೆ, ಕೂಲಿ ಕಾರ್ಮಿಕರಿಗೆ. ಬೇರೆ ಬ್ಯಾಂಕ್ಗಳ ಫೈನಾನ್ಸು ಸುಲಿಗೆ ಹಾಕಿ ನಮ್ಮನ್ನು ಸಾಯಿಸೇ ಬಿಡ್ತಾರೆ. ಆದ್ರೆ ಇಲ್ಲ, ಆಗಲ್ಲ. ಒಂದು ಸ್ವಸಹಾಯ ಸಂಘ ಮಾಡಿದ್ರೆ ಮೂವತ್ತು ಪರ್ಸೆಂಟು ಅಂದರೆ ಮೂರು ರೂಪಾಯಿ ಬಡ್ಡಿ, ಏನು ಏಳು ರೂಪಾಯಿ ಎಂಟು ರೂಪಾಯಿ ಬಡ್ಡಿ ಅಲ್ಲ, ಅಂತ ಒಂದು ಜೀರೋ ಪರ್ಸೆಂಟು ನಮಗೆ ಎಲ್ಲ ಸ್ವಸಹಾಯ ಸಂಘಕ್ಕೆ ಏಳಿಗೆಗೋಸ್ಕರ ನಿಜವಾಗ್ಲೂ ಅಧ್ಯಕ್ಷರಾಗಿದ್ದಾರೆ. ಹಾಗಾಗಿ ಅವರು ಇಲ್ಲಿ ಬಂದಂಥ ಎಲ್ಲ ಬಡವರ ರೈತರಿಗೆ ಕರೆದು ಯಾವುದೇ ರೀತಿಯಲ್ಲಿ ಅನ್ಯಾಯ ಆಗದಂಗೆ ಅವರು ಕೆಲಸ ಮಾಡ್ತಾರೆ ಅನ್ನೋ ನಮಗೆ ನಂಬಿಕೆ ಇದೆ. ಅವರಿಗೆ ನಿಜವಾಗ್ಲೂ ಕನ್ನಡ ತಾಯಿ ಭುವನೇಶ್ವರಿ ಆರೋಗ್ಯ ಬಗ್ಗೆ ಕೊಟ್ಟು ಮುಂದಿನ ಇನ್ನೂ ಹೆಚ್ಚಿಗೆ ಶಕ್ತಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಸ್ತಾ ಇದ್ದೀವಿ.
ಏನಿವತ್ತು ಚಿಕ್ಕಮಗಳೂರಿನ ಡಿ ಸಿ ಸಿ ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಡಾಕ್ಟರ್ ಸಿ ಟಿ ರವಿಯಣ್ಣನವರಿಗೆ ಇಡೀ ನಮ್ಮ ಕನ್ನಡ ಸೇನೆ ಕರ್ನಾಟಕದ ಮಾತೃ ಘಟಕ ಹಾಗೂ ಮಹಿಳಾ ಘಟಕದ ವತಿಯಿಂದ ಅಭಿನಂದನೆಗಳು. ಒಬ್ಬ ಬಿಜೆಪಿ ನಾಯಕನಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರುವಂತಹ ವ್ಯಕ್ತಿ ಅಧಿಕಾರ ಇಲ್ಲದೆ ಈ ಹಂತಕ್ಕೆ ಬಂದು ಅಧಿಕಾರ ಸ್ವೀಕರಿಸಬೇಕು ಅನ್ನೋ ಒಂದು ಮಾತುಗಳು ನಡೆದಿದೆ. ಎಲ್ಲವನ್ನು ಹಾಗೆ ಯಾಕೆ ನಾವು ಥಿಂಕ್ ಮಾಡ್ತಾ ಹೋಗ್ಬೇಕು, ವಿಭಿನ್ನ ರೀತಿಯಲ್ಲೂ ಥಿಂಕ್ ಮಾಡೋಣ. ಒಬ್ಬ ಜನನಾಯಕನಾಗಿ ತುಂಬಾ ವರ್ಷಗಳಿಂದ ಜನಪ್ರತಿನಿಧಿಯಾಗಿ ಜನಗಳಿಗೋಸ್ಕರ ಸೇವೆ ಮಾಡ್ಕೊಬಂದು ಆ ದೇಶ ಜನಸೇವೆಗೆ ಸಿದ್ಧವಾಗಿರುವಂತ ಒಬ್ಬ ವ್ಯಕ್ತಿ ಆ ಮಟ್ಟಕ್ಕೋಗಿ ಇಲ್ಲಿ ಬಂದು ಅಧಿಕಾರ ಸ್ವೀಕರಿಸ್ಬೇಕು ಅಂದ್ರೆ ನಾನು ಜನಗಳ ಮಧ್ಯೆ ಇರ್ಬೇಕು, ಜನಗಳಿಗೆ ರೈತರಿಗೆ ಸಹಾಯ ಮಾಡ್ಬೇಕು. ಹೀಗೆ ಚಿಕ್ಕಮಗಳೂರು ಜನರು ಆಗಾಗ್ಲೇ ಸಿ ಟಿ ರವಿಯವರನ್ನ ಮನೆ ಮಗನಾಗಿ ಸ್ವೀಕರಿಸಿದ್ದಾರೆ. ಮನೆ ಮಗ ಆ ಇಡೀ ಎಲ್ಲರಿಗೂ ಯಾವ ರೀತಿ ಒಳ್ಳೆ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶ ಅವ್ರಿಗೆ ತುಂಬಾ ಇದೆ. ಹಾಗಾಗಿ ಮುಂದೆ ಎಲ್ಲಾದು ಒಳ್ಳೇದೇ ಆಗುತ್ತೆ, ಅವ್ರಿಗಿನ್ನೂ ಒಳ್ಳೆ.
ಈ ದಿನ ನಾವು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನಲ್ಲಿ ಹೊಸದಾಗಿ ನೂತನವಾಗಿ ಅಧ್ಯಕ್ಷರಾದಂತಹ ಮಾಜಿ ಸಚಿವರು, ನಾಲ್ಕು ಬಾರಿ ಎಮ್ ಎಲ್ ಎ ಆಗಿ ಹಾಲಿ ಎಮ್ ಎಲ್ ಸಿ ಆಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಸಿ ಟಿ ರವಿ. ಯಾಕಂತ ಹೇಳಿದ್ರೆ ಡಾಕ್ಟರೇಟ್ ಕೂಡ ಮೊನ್ನೆನೂ ಆಗಿದೆ. ಅವರಿಗೆ ಕನ್ನಡ ಸೇನೆಯ ಜಿಲ್ಲಾ ಘಟಕದ ವತಿಯಿಂದ, ರಾಜೇಗೌಡರ ನೇತೃತ್ವದ ತಂಡದ ವತಿಯಿಂದ ಶುಭವನ್ನು ಹಾರೈಸ್ತಾ ಇದ್ದೀವಿ. ಜೊತೆಗೆ ಇವತ್ತು ನೂತನವಾಗಿ ಡಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದಾರೆ. ಡಿ ಸಿ ಸಿ ಬ್ಯಾಂಕ್ ಅಂತ ಹೇಳಿದ್ರೆ ರೈತರ ಬ್ಯಾಂಕ್ ಇದು. ಇವತ್ತು ಸಹಕಾರ ಸಂಘ, ಸಹಕಾರ ತತ್ವ ನಡಿಲಿ ರೈತರು ಸಾಲವನ್ನು ತಗೊಂಡು ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಇವತ್ತು ರೈತರು ಬೆಳೆಗಳನ್ನ ಬೆಳೀತಕ್ಕಂಥ ವಾತಾವರಣ ಇದೆ. ಸುಲಭವಾಗಿ ಸಿಗತಕ್ಕಂಥ ಒಂದು ಬ್ಯಾಂಕ್ ಅಂತ ಹೇಳಿದ್ರೆ D C bank.
D C bank ಅಧ್ಯಕ್ಷರು ಆಗಿದ್ದಾರೆ. ಅವರಿಗೆ ನಮ್ಮ ಆಟೋ ಚಾಲಕರು ಮಾಲೀಕರಿಂದ ಧನ್ಯವಾದಗಳು ತಿಳಿಸ್ತೀವಿ. ಹೀಗೆ ಅವರು ಸಚಿವರಾದಾಗ್ಲೂ ಇದೇ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗೂ ಎಮ್ ಎಲ್ ಎರಾದಾಗ್ಲೂ ಬಡವರಿಗೋಸ್ಕರ, ರೈತರಿಗೋಸ್ಕರ ಮತ್ತೆ ಆಟೋ ಚಾಲಕರು ಮಾಲೀಕರು ಎಲ್ಲರಿಗೂ ಸ್ಪಂದಿಸಿ ಕೆಲಸ ಮಾಡಿ ಸಮಾಜದ ಮಧ್ಯೆ ಮತ್ತು ಜನಗಳ ಮಧ್ಯೆ ನಾನು ಇದ್ದು ಕೆಲಸ ಮಾಡಬೇಕು. ಡಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಎಲ್ಲರಿಗೂ ಕೆಳಮಟ್ಟದಲ್ಲಿ ಇರೋಂಥ ಜನಗಳನ್ನು ಒಂದೊಂದು ಸಹಾಯ ಸಂಘಗಳಿಗೆ ದುಡ್ಡು ಕೊಟ್ಟು ಮತ್ತು ನಮ್ಮ ಆಟೋ ಚಾಲಕರು ಮಾಲೀಕರಿಗೆ ಎಲ್ರಿಗೂ ಒಂದು ಸಹಾಯ ಮಾಡಬೇಕು ಅಂತ ಬಂದು ಅಧ್ಯಕ್ಷರಾಗಿದ್ದಾರೆ. ಹಾಗಾಗಿ ನಮ್ಮ ಕನ್ನಡ ಸೇನೆಯಿಂದ ಎಲ್ಲರೂ ಬಂದು ಅವ್ರಿಗೆ ಶುಭ ಹಾರೈಸಿ ಒಳ್ಳೇದಾಗ್ಲಿ ಅಂತ ಹೇಳ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಸಮಾಜ ಸೇವೆ ಮಾಡುವಂಥ ಎಲ್ರಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ಮಾಡ್ಕೊ ಬರ್ತಾ ಇದ್ದೀವಿ. ಇವತ್ತು ಕೂಡ ನೋಡಿ, ನಮ್ಮ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರು ರಾಜೇಗೌಡರ ನೇತೃತ್ವದಲ್ಲಿ ಇವತ್ತು ನಗರ ಪ್ರಾಧಿಕಾರ ಅಧ್ಯಕ್ಷರಾದಂಥ ಮಂಜೇಗೌಡರು ಅವರು ಕೂಡ ನಮ್ಮ ಸಂಘಟನೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ನಮ್ಮ ಸಿ ಟಿ ರವಿಯಣ್ಣರು ಕೂಡ ಇವತ್ತು ಅಧಿಕಾರದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆದಿರ್ಬೋದು, ಆದರೆ ವ್ಯವಸ್ಥಿತವಾಗಿ ನಮ್ಮ ಜೊತೆಗೆ ಯಾವಾಗಲೂ ಇರ್ತಾರೆ. ಆದ್ರಿಂದ ಇವತ್ತು ಎಲ್ಲ ನಮ್ಮ ಕನ್ನಡ ಸೇನೆಯ ಪದಾಧಿಕಾರಿಗಳು ಹಾಗೂ ಆಟೋ ಘಟಕದಿಂದ, ಮಹಿಳಾ ಘಟಕದಿಂದ ಎಲ್ಲರೂ ಸೇರಿ ಇವತ್ತು ನಮ್ಮ ಸಿ ಟಿ ರವಿಯಣ್ಣವರಿಗೆ ಕೂಡ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಿದ್ದೀವಿ. ಇದು ಕೂಡ ಕನ್ನಡ ಸೇವೆ ವತಿಯಿಂದ ಎಲ್ರಿಗೂ ಜೈವಲ್ಲಿ ಜೈ ಹಿಂದ್ ಕರ್ನಾಟಕ.
ಈ ಸಂದರ್ಭದಲ್ಲಿ ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರಾದ ಚೈತ್ರ ಗೌಡ, ಹುಣಸೆ ಮಕ್ಕಿ ಲಕ್ಷ್ಮಣ್, ಜಯಪ್ರಕಾಶ್, ಜೆಡಿ ಲೋಕೇಶ್, ಜಗದೀಶ್ ಮುಂತಾದವರು ಉಪಸ್ಥಿತರಿದ್ದರು.